ಸ್ನೇಹಿತರೆ ನಮಸ್ಕಾರ.
ಆಶೀರ್ವಾದ ತಗೊಂಬರ್ಬೇಕಂತ ಹೇಳಿ ಮನೆಗೆ ಹೋಗಿದ್ದೆ. ನಾ ಹೋಗೋದ್ರೊಳಗೆ ಅವ್ವಾರು ಒಂದು ಗಂಡು ಮಗನಿಗೆ ಜನ್ಮ ಕೊಟ್ಟಿದ್ರು.
ಮತ್ತೆ ನನ್ನ ಸೊಸೆ ಆರೋಗ್ಯ ಹೇಗಿದೆಯಪ್ಪ?
ಹಡದ ಸ್ವಲ್ಪ ಹೊತ್ತಿನಾಗ ಅವ್ವಾರು ಸತ್ತು ಹೋಗ್ಬಿಟ್ರು.
ಪಾರೋಲ ಪಾರೋಲ ಪಪ್ಪಿದೆ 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 ಪಪ್ಪಿ ಪಾರೋಲ ಪಾರೋಲ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ ಪ್ರೇಮವೇ ಲೀಲಾ ನಾ ಪ್ರೇಮವೇ ಲೀಲಾ. ಬಾಲೇನಿನವ್ರ ಇವತ್ ನಿನಗಾರ ಆಗ್ಲಿಲ್ಲ, ಏನ್ ಮಾಡಿ ಸಾಕಾಗಿತ್ತು ನನಗರ.
ಏ ಯವ್ವ, ಯಾರಿಗೆ ಬೈಯಾಕತ್ತಿ ನೀನು? ಯಾವ ಮಗ ಏನಂದ ಹೇಳಿ ನಿನಗ? ಒಂದ ಒಂದು ಡಾವು ಪೇಚ್ ಹಾಕಿ ಹೋಗದೆ ಅಂದ್ರೆ ಒಂದ ಮರ ನಾಲ್ಕಾಕ ಹೋಗಿ ಬಿದ್ದಿರ್ಬೇಕು ಮಗ ಅವನು.
ಅವನಪ್ಪ ಐಸ್ಮರ ಬಾವ್ಯ ನನ್ನೊಡನೆ ಕಿಸಿ ಕಿಸಿ ಅಲೆ ಕಿಸಿದು ಕಣ್ಣುಡಿದು ಹಾಡಾಡ ಮಾಡ್ತಾನ,
ಯಾರವ? ಏನಂದ? ಅಲ್ಕಿಸಿದು ಕಣ್ಣು ಹೊಡಿದು ಮಾಡ್ತಾನ, ಹಾಡು ಹೇಳ್ತಾನ.
ಹಾಡಾಡ್ತಾನಪ್ಪ, ಬಾರಿ ಆಡ್ತಾನ.
ಯಾವ್ದದು ಹೇಳು.
ಇಲ್ಲಿ ಮೇಳಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ದಿನ ಪ್ರೀತಿಯಲ್ಲಿ ಬಂದ್ರೆ ನೋಡು ಇಂದ ಬ್ಯೂಟಿ, ತಗೋ ಇಂದು ನನ್ನ ಸಿಕ್ತು ಇತ್ತು ಪೂರ್ತಿ ಡ್ಯೂಟಿ.
ಹಿಂಗ ಹಾಡ್ತಾನ.
ಓ ಪ್ರಿನ್ಸಿಪಾಲ್ ಪರಮೇಶಪ್ಪನವರು ಒಳ್ಳೆಯ ಸಮಯಕ್ಕೆ ಬಂದಿರಿ ತಾವು. ಇಲ್ಲ, ನನ್ನ ತಂಗಿ ಮೊದಲೇ ವಿಷಯ ತಮಗೆ ತಿಳಿಸಿ ಆಮಂತ್ರಣ ಕೊಟ್ಟಿರಬಹುದು.
ಯಾವ ಸಂತೋಷದ ವಿಷಯಕ್ಕಾಗಿ ನೀವೀಗ ನನ್ನನ್ನು ಸ್ವಾಗತ ಮಾಡ್ತಾ ಇದ್ದೀರಾ?
ಏನಿದು, ಇವತ್ತು ನನ್ನ ತಂಗಿ ಜಯಲಕ್ಷ್ಮಿಯ ಹುಟ್ಟು ಹಬ್ಬ ಅಲ್ವೇನ್ರಿ?
I am sorry Basaveshappa, ನಾನೀಗ ಅವಳ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳಲು ಬಂದಿಲ್ಲ. ಅನ್ಯಾಯವಾಗಿ ಅವಳ ಭವಿಷ್ಯ ಹಾಳಾಯ್ತು ಅಂತ ಹೇಳಲು ಬಂದಿದ್ದೇನೆ.
ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಮಾತಿನ ಅರ್ಥವೇ ನನಗಾಗ್ತಾ ಇಲ್ಲ.
ದೇವರಂಥ ನಿಮ್ಮ ಕಣ್ಣಲ್ಲಿ ನಿಮ್ಮ
ಮಾತ್ರ ಹೇಳ್ಬೇಡಿ ಸರ್, ಕೈ ಮುಗಿದು ಕೇಳ್ಕೊಳ್ತೀನಿ ಸರ್.
ನಾ ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನ ತಂಗಿ ಮರೆತು ಹೊರಟಾಗಿ.
ಹೋಗ್ತೀನಿ ಸರ್, ಹೋಗ್ತೀನಿ. ಹೋಗೋದಕ್ಕಿಂತ ಮುಂಚೆ ನೀವು ನನ್ನ ಗುಂಡಕ್ಕಿ ಕೊಂದ್ರೂ ಪರವಾಗಿಲ್ಲ, ಸತ್ಯ ಸಂಗತಿ ಒಂದನ್ನ ಹೇಳೇ ಹೋಗ್ತೇನೆ ಸರ್.
ಏನದು?
ನಿಮ್ಮ ತಂಗಿ ಈಗ ನಿಮ್ಮ ತಂಗಿ ಈಗ ಗರ್ಭಿಣಿ.
ನನ್ನ ತಂಗಿ ಈಗ ನಾವು ಅಣ್ಣ ತಮ್ಮ ನಿನಗೇನು ಕಡಿಮೆ ಮಾಡಿದ್ದೀವಿ ಅಂತ ಇಂಥ ಹೇಸಿ ಕೆಲಸಕ್ಕೆ ಕೈ ಹಾಕಿದೆ. ನನ್ನ ತಂಗಿ ಸುಖವಾಗಿರಲಿ ಅಂತ ಅಣ್ಣ ತಮ್ಮ ನೀ ನಡೆವ ದಾರಿಗೆ ನಮ್ಮ ಹೃದಯವನ್ನು ಹೂವಾಗಿ ಹಾಸಿ ನಡೆಸಿದರೂ ಕೂಡ ನಮ್ಮ ಕಣ್ಣಲ್ಲೇ ಮಣ್ಣು ಹಾಕುವಂತ ಕೆಲಸ ಮಾಡಿಬಿಟ್ಟಿಯಲ್ಲೇ ನೀನು. ಏ ಜಯ, ಆರು ನಿಮಿಷ ಕೂಡ ನನ್ನ ಮುಂದೆ ನಿಲ್ಲ.
ಪ್ರೀತಿ ಪ್ರೇಮದ ಅರ್ಥ ತಿಳಿಯದ ಮನುಜನ ವ್ಯರ್ಥ. ತಂಗಿಯ ಆಸೆ ನಿರಾಸೆಯ ಮಾಡಿ, ತಂಗಿಯ ಆಸೆ ನಿರಾಸೆಯ ಮಾಡಿ ವೇದನೆ ತುಂಬಿದನು. ಮಮತೆಯ ಮಗುವು ಜನಿಸುವ ಮುನ್ನ ಕಾಡಿಗೆ ಎಟ್ಟಿದನು. ಬುದ್ಧಿಯಲ್ಲಿ ಹುಟ್ಟಿದ ತಂಗಿಗೆ ಅಣ್ಣನಿಟ್ಟ ಶಾಪ, ಪ್ರೀತಿ ಮಮತೆಯೆಲ್ಲ ಬರೀ ಮಾತಲಿ ನಿಟ್ಟುಸಿರು ನೋವ.
ಮಡಿಲಲ್ಲಿ ಮೂಡಿದ ಮಗು, ನೀವೀಗ ಮಾಡಿದ ಫಲವು. ಮಡಿಲಲ್ಲಿ ಮೂಡಿದ ಮಗು ಹೇಗಾದರೂ ಓ ಕಾಮಾನಂದ ಕಾಮೇಶ, ಮೋಹಾನಂದ ವರದಾಸ, ಮೋಹಾನಂದ ವರದಾಸ, ಮೋಹಾನಂದ ವರದಾಸ.
ಮೂರ್ತಿಯಾದ ನೀವು ನೀವು ಈ ರೀತಿ ಎಲ್ಲ ಮಾತಾಡ್ತೀರಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಅಣ್ಣ ಕೋಪಿಷ್ಟಾದ್ರೂ ಅವನನ್ನ ಸಮಾಧಾನ ಮಾಡೋದಕ್ಕೆ ದೊಡ್ಡಣ್ಣ ಬಸವೇಶಣ್ಣ ಇದ್ದೇ ಇದ್ದಾನೆ. ಹಾಗಾಗಿ ನೀವು ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ. ಇವತ್ತು ಮನೆ.
ಹಾಲದರಿ ಮೊಸರದರಿ ಬೆಣ್ಣೆದರಿ ಮಜ್ಜಿಗೆದರಿ. ಬರೇ ಬರೇ ಲವ್ ಮ್ಯಾಕ್ಸ್. ಐದು ರೂಪಾಯಿ ಕೊಂದ್ರು ಅದಾವು, ಹತ್ತು ರೂಪಾಯಿ ಕೊಂದ್ರು ಅದಾವು, ಹದಿನೈದು ರೂಪಾಯಿ ಕೊಂದ್ರು ಅದಾವು. ಸಣ್ಣ ಹುಡುಗರು ತಿಂದ್ರೆ ಸಾಕ್ರಿ, ಸಕ್ರೆ ತಿಂದಂಗಾಗತ್ತ. ಇನ್ನು ನಮ್ಮಂತ ಕಳದ ಹುಡುಗರು ತಿಂದ್ರೆ ಸಕ್ಕರೆ ತಿಂದಂಗಾಗತ್ತ. ಇನ್ನು ನಿಮ್ಮಂತ ಮುದುಕರು ಚೀಪಿದ್ರ ಹಳೆ ಉಕ್ಕಿ ಬಂದಂಗಾಗತ್ತ.
ನಮಸ್ಕಾರ ರೀ ಬಾಬುರಾವ್ ಪೆಂಡಲ್ಕರ್ ಅವರ.
ನಮಸ್ಕಾರ ರೀ ಪಾಪಣ್ಣ.
ಈಗ ತಾವೊಂದು ಮಾತು ಹೇಳಿದ್ರಿ, ನಮ್ಮಂತ ವಯಸ್ಸಾದ ಮುದುಕರು ಚೀಪಿದ್ರ ಹರೇ ಉಕ್ಕಿ ಬಂದಂಗಾಗತ್ತೆ ಅಂದ್ರಲ್ಲ, ಅಂಥದ್ದೇನು ಹಾಕಿರ್ತೀರಿ ಅದ್ರಾಗ?
ಏನ್ ಹೇಳ್ರದು? ಹೌದು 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 ಹೌದು. ಅದಕ್ಕೆ ನಾವು ವಿಟಮಿನ್ ಸಿ ಹಾಕಿರ್ತೀವಿ.
ವಿಟಮಿನ್ ಸಿನ ಅಂದ್ರೆ ಏನ್ರಿ ಅದು?
ಅದು ಗೊತ್ತಿಲ್ಲ?
ಇಲ್ಲ.
ವಿಟಮಿನ್ ಸಿ ಅಂದ್ರ ಅದು ಕುದುರೆ ಚಪ್ಪಲಿಗೆ.
ಹಾ, ಯಾಕ್ರಿ ನನ್ನ ಮಗಳ ಹಿಂದಿಂದ ಅಡ್ಡಾಡೋದು, ಹಾಡು ಹೇಳೋದು, ಕಣ್ಣು ಹೊಡೆದು ಮಾಡ್ತೀಯ ಮಗನ? ಸೊಕ್ಕನ ಮಗನ ಮೈಯದು
ಅರೇ ತಪ್ಪು. ಕುಸ್ತಿ ಕುಸ್ತಿ.
ಕುಸ್ತಿ ಹೆಂಗ್ ತಿನಿ ತಿನಿಕ್ ಹೋಗಿದ್ದೇನೆ ನಾನು.
ಹ್ಞೂ ಯಾಕ ಯಪ್ಪ, ಹಿಂಗ್ ಹೋಗಿದ್ದು ಬ್ಯಾರೆ ಪುಣ್ಯಾತ್ಮ.
ಹ್ಮ್
ಹಿಡ್ತ ಹಡಿದ ಮ್ಯಾಲ ತೋರ್ತಿರಲ್ಲ.
ಮತ್ತೆ ಅದನ್ನ ತೂರಿ ಹೇಳ್ಬೇಕಲ್ಲೇ.
ಏನ್ರಿ ನಿಮ್ಮ ಹಣ್ಣು ತಿನ್ನಕ ನಾ ಮುಂದ ನೀ ಮುಂದ ಇಡೀ ಊರು ಮಂದಿ ಪಾಳೆ ಹೆಚ್ಚಿದ್ರ ಅದ್ರ ನಾ ಸ್ವಲ್ಪ ಈ ಬುಟ್ಟಿ ಹಿಂದ.
ಹಾ, ಯಾವ ಬುಟ್ಟಿ ಹಿಂದ?
ನಂದು ಕಾಸು ನೋಡ ಮಗನ. ತಮ್ಮ, ಈ ತಿಂಡಿ ಗಪ್ಪ ಆಗ್ಬೇಕಾದ್ರೆ ನನ್ನ ಕಡೆಗೆ ಒಂದು ಔಷಧ ಐತೆ.
ಮೊದ್ಲೇ ಹೇಳ್ಬೇಕಿಲ್ರಿ, ಸುಮ್ಮನೆ ಎರಡು ಸಲ ಸಾಂಗ್ಲಿ ಹೋಗಿ ಬನ್ನಿ.
ತಿಂಡಿ ಹೆಚ್ಚಾಗಿ ಹೋಗಿರ್ಲೇ ನೀವು. ಈಗ ಇಲ್ಲೇ ದೊಡ್ಡ ಗಟ್ರಿಗೆ ಹೋಗಲ್ಲಿ, ಹೋಗಿ ಡಬ್ ಮಕ್ಕೋ.
ಹಾ
ಹಾ, ಅದ್ರಾಗ ಹಂಡ್ರಗಪ್ಪಿ ಇರ್ತಾವು.
ಹಾ, ಮಂಡ್ರಗಪ್ಪಿ ಕೇಳಿ, ಇಲ್ಯಾವ್ದು ಹಂಡ್ರಗಪ್ಪಿ?
ಹಂಡ್ರಗಪ್ಪಿ ಹೆಂಗಸರು ನಡ್ಕೊಂತಾವು.
ಇವು
ಈ ಮಂಡ್ರಗಪ್ಪಿ ಗಂಡ್ಮಕ್ಳಿಗೆ ಜಾಗ ನೋಡಿ ಹಿಡೀತು, ತಿಂಡಿನ ಗಪ್ಪಾಕತ್ಲೆ ಮಕ್ಕಳ್ರೆ.
ಹೌದಲ್ರಿ, ನಿಮ್ಮ ಬಾಯಾಗ ಐತಿ ಔಷಧಿ.
ಹಾ.
ಮತ್ತೆ ರುದ್ರಾಕ್ಷಿ, ಇವರೇ ನಿಮ್ಮ ಅಪ್ಪರ್ ಸಾವಿರ ಮಾವಿನ ಗಿಡದ ಮಾಲಕ್, ಪ್ರಸಿದ್ಧ ಪೈಲ್ವಾನ್, ಸಿಕ್ಕ ಸಿಕ್ಕಲ್ಲಿ ಎತ್ತೆತ್ತು ಒಯ್ಯೋರು,
ಹಾ
ಅವ್ವಾ, ಏನಿಲ್ಲ ಅದು ಹಂಗ ಹೇಳಲೆ.
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮ ಅವ್ರ.
ಅನ್ನ ಅನ್ನಲೆ ಯಾಕೆ ಬಿಡ್ತಿದಿ? ಎಲ್ಲ ಇವ್ರವ್ರು, ಇವ್ರ ತಾಯಿ, ಇವ್ರ ಅಕ್ಕರು, ಇವ್ರ ಹೆಂಡ್ರ ಅನ್ನ. ಮತ್ತೊಬ್ಬರ ಮನೆ ಹೆಣ್ಮಕ್ಳನ್ನ ತೆಗಿಳಿದಾಗ ನಿಮ್ಮ ಹೊಟ್ಟೆ ತುಂಬೋದು ಬೇವರ್ಷ ನನ್ನ ಮಕ್ಕಳ. ಯವ್ವ ನಡಿ, ಜಗತ್ತಿಗೆ ಮಿಕ್ಕಿದ ಮಿಂಡ್ರಿ ಮಕ್ಕಳು ಕೂಡಿದ್ರಿ ಇವ್ರು. ನಡಿ ಮನೆಗೆ ಹೋಗೋಣ.
ಅಯ್ಯ, ಈ ಬಂದ ಮಾತಾಡ್ಸ್ಕೊಂಡು ತಡಿಪ.
ಹಾ, ನಾನು ದಿವಸ ಬರ್ತೀನಿ.
ನಡಿ, ನಾ ಏನ್ ಹೇಳ್ತೀನಿ, ನಡಿ ಮನೆಗೆ.
ನಿನ್ನೆ ಒಂದು ಸಿಕ್ಕಿದ್ದವ್ರಿಗೆ.
ಯಪ್ಪ ಇರ್ಲಿ.
ಏ ಇರ್ತಾ ಮಸಮಾಲೆ ಇರ್ಸು
ಏ ಯವ್ವ ನಡಿಯವ್ವ, ಟೈಮ್ ಆಕತಿ.
ಟೈಮ್ ಆತು, ಗೊತ್ತಾಗಲಿಲ್ಲ ನನಗೆ.
ಬರ್ಸ್ ಬರ್ಸ್ ಬರ್ಸ್.
ಕಾಲೇಜ್ ಬಿಡ್ತು, ಕಾಲೇಜ್ ಬಿಡ್ತಿ, ನಾಳೆ ಮುಂಜಾನೆ ಹತ್ತಕ್ಕೆ ಬರ.
ಚಲೋ. ಬಿಡಪ್ಪ ಯಪ್ಪ, ಪಾಪ ಯಾಕೆ ಹೊಡ್ಯಾಕತ್ತಿ? ಹೊಡಿಬೇಡ ಬಿಡ.
ಏ ಏನ್ ಹೊಡಿಬೇಡ ಅಂತೀಯ ನಿಮ್ಮ ಅವನ? ಗುರ್ತಿಲ್ಲ ಪರಿಚಯ ಇಲ್ಲ, ನನ್ನ ಬಗ್ಗಿಸಿ ಬಾರಿಸಿದ ಅವ.
ಅದಕ್ಕ ಚಟನ ಐತಿ.
ಏನು ಬಗ್ಗಿಸಿ ಬಾರಿಸೋದ?
ಹಂಗಲ್ಪ, ಅವ ಕಾಲೇಜ್ನಾಗ ಕೆಲಸ ಮಾಡ್ತಾನ, ಯಾರೇ ಟೈಮ್ ಆಗೈತಿ ಅಂದ್ರೆ ಸಾಕು ಹಿಂಗ್ ಬಾರ್ಸಕತ್ ಬಿಡ್ತಾನ.
ಹೌದ್ರಿ,
ಪಾಪಣ್ಣವ್ರ ಆ ಸ್ವಲ್ಪ ಬ್ಯಾಟ್ರಿ ಚೇಂಜ್ ಇಲ್ಲ, ಬಾಯಾಗ ಬರಾಕತ್ ಬಿಟ್ಟದ. ಹಿಂಗಾಗತ್ರಿ. ಕಾಲೇಜ್ದ ನೌಕರಿ ಮಾಡಕತ್ ಹತ್ತು ವರ್ಷ ಆತಲ್ರಿ.
ಹ್ಮ್
ಯಾರ ಟೈಮ್ ಆತು ಅಂದ್ರೆ ಸಾಕ್ರಿ, ಎದ್ರಿ ಗಂಟಿತ್ತು ಗಂಟಿ ಬಾರಿಸ್ತೀನಿ.
ಗಂಟಿಲ್ಲ ಅಂದ್ರ
ನಿಮ್ಮಂಥವ್ರನ್ನ ಬಗ್ಸೋದು ಬಾರಿಸೋದು ಬಗ್ಸೋದು ಬಾರಿಸೋದು, ಹಿಂಗೆ ಬಾರಿಸಿ ಬಾರಿಸಿ ಇಂಥ ಗುಣಿ ಸಣ್ಣ ಚಿಣಿ ಆದಂಗೆ ಆಗೈತು.
ಅದನ್ನು ಕಳ್ಕೊಂತೀನಿ.
ಯಪ್ಪ ನೀನ್ ಹಿಂಗಾಯ್ತಪ್ಪ, ನಮ್ಮ ಮನೆ ಮುಂದೆ ರಂಗೋಲಕ್ಕಾಗತ್ತಿದ್ನ, ಇವ ರೋಡ್ ಹಿಡಿದು ಹೊಂಟಿದ್ದ.
ಏ ಯಾವ ಸುಮ್ಮ ಮೇಡಮ್ ಬಂದಾರ, ಮೇಡಮ್ ಬಂದ ಬೈತಾರ ಸುಮ್ಮ.
ಮುಚ್ಚಲೆ ಬಾಯನ.
ಅಮ್ಮ ಪಿಂಟೇನ್ ಕಡೆಯವ್ರು ಅವ್ರು ಹೇಳ್ತಾರಲ್ಲ, ಫೋನ್ ಮಾಡಿ.
ಏ ಯಾಕೋ ಗಂಗು ಕಾಲೇಜ್ ಹೋಗಿ ಇನ್ನೂ ಟೈಮ್ ಇಲ್ಲ ಅಂತ ಇಷ್ಟ ಕೇಳಿದ್ನಪ್ಪ, ಓಡಿ ಬಂದು ನನ್ನ ಬಗ್ಗಸ್ ಬಾರ್ಸ್ಬಿಡ್ಬೇಕಾ?
ಹಾ,
ನಾನೇ ನಾನೇ ಬಗ್ಗೆ ಬಾರಿಸ್ದ.
ನಾನು ನಾನು ಬಾರಿಸ್ಕೊಂಡಕ್ಕೆ ನಾನು ನಾನು ಈ ಮಗ ನಾನು ಬಾರಿಸವ್ ನಾನು ಬಾರಿಸವ್ ಬಾಬೆ.
ಹೋರಿ,
ಇಡೀ ಊರ್ ಮಂದೆಲ್ಲ ಸೇರ್ಕೊಂಡು ಈ ಮಗನ ಬಗ್ಗಿಸಿ ಬಾರಿಸಿದಾಗ ಇವನ್ ತಿಂಡಿ ಗಪ್ಪಕತ್ ನೋಡು.
ನೀ ಬರೀ ಹೂ ಅನ್ರಿ, ಇವತ್ತು ಈ ಮಗನ್ ನೈಟಿ ಫಿಕ್ಸ.
ಸಲೆ ನೈಂಟಿ ಫಿಕ್ಸ್ ನೈಂಟಿ ಫಿಕ್ಸ್ ರೇ.
ಹ್ಞೂ
ಮುಸುಡಿ ನೋಡು ಮಗಂದ ಒಂದು ಮುನ್ಸಿಪಾಲ್ಟಿ ಚೇಂಬರ್ ಆಗೈತಿ. ನಮ್ದಕ್ಕೆ ಕಾಂಪಿಟೇಟ್ ಮಾಡಕ್ ಬರ್ತೀರಾ?
ಮತ್ತೇನ್ ರುದ್ರಾಕ್ಷಿ, ಹೆಂಗ್ ನಡ್ದೈತಿ ನಿಮ್ ಮಾವಿನ ಹಣ್ಣಿನ ವ್ಯಾಪಾರ?
ಎಲ್ಲ ಚಲೋ ನಡೆದಿತ್ತು.
ಹಾ,
ಆಯ್ತು ನೋಡೋದು ಗೋಗೆ ಮಸಡಿದು ಬಂದೆಲ್ಲ ಹಾಳು ಮಾಡಿ ಇಟ್ಟೈತಿ.
ಯಾಕ ಹುಲಿ ಅಂತ ನಿಮ್ಮ ಅಪ್ಪಾರ ಇದ್ರ ಅವ್ರ ಮುಂದೆ ಹೇಳ್ಬೇಕಾಗಿತ್ತು.
ಯಾಕೋ ಚಿರತೆ ಮುಸುಡಿ ಅವನೇ ಇದ್ದಲ್ಲ, ಕಟ್ಟಿ ಕಡೆ ಹೋಗಬೇಡ ಅಂತ ಹೇಳ್ಬೇಕಾಗಿತ್ತು.
ನಾ ಮನಸ್ಸು ಮಾಡಿದ್ರೆ ಎಷ್ಟೊತ್ತಿನ ಮಾತ್ರ ಸ್ವಲ್ಪ ಲಿಂಬೆಹಣ್ಣು ಜಾಸ್ತಿ ಹಿಂಡ್ಕೊಂಡೆ ನಾನು.
ನೀನು ತಿನ್ ತಿಂದಿದ್ದು ಉಂಡಿದ್ದು ಯಾರ ಕೇಳಿದ್ರನೇ ಇಲ್ಲ ಈಗ. ಏ ನಿಮ್ಮ ಬರೀ
ಹೇಳಿಲ್ಲ ಅಂದ್ರೆ ಹೇಳೋ ಚಟ ರೀ ನನಗೆ. ಹ್ಞೂ ರೀ ಪಾಪಣ್ಣ,
ಹಾ
ನಾನು ಹಂಗಲ್ರಿ, ಮಾತಿನ ಮುಂಚೆ ಹೇಳಿದೆ.
ಹಾ
ನಾನು ಮನಸ್ಸು ಮಾಡಿ ಎಷ್ಟೊತ್ತಿನ ಮಾತ್ರಿ ಈ ಮಗನ ಬೆಕ್ಕಿನ ಮರಿನ ಚೀಲದಾಗ ಹಾಕೊಂಡೋಗಿ ಹಾಕೊಂಡೋಗಿ ಊರು ಹೊರಗೆ ಬಿಟ್ಟು ಬರ್ತಿದ್ದೆ.
ಅದೇ ಅಂತೇಳಿ ಬೆಟ್ ಬಾ.
ಆದ್ರೆ ನಮ್ಮ ಮೊದಲ ಸಂಭಾವಿತರಿ, ನಾವು ಪರಮೇಶ್ವರ ಇದ್ದಂಗ, ನಿಮ್ಮ ಮಗಳು ಪಾರ್ವತಿ ಇದ್ದಂಗ.
ನಮ್ಮ ಸಂಗನಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹೋದರ ಕೈ ನಾಟಿ ಕರಿಯಾಕಿ, ನಾ ಊರಾಗ ಇರಲಿಕ್ಕ ಹುಡುಕಾಟಿ ಸಾಯುವಾಕಿ, ಹುಡುಕಾಟಿ ಸಾಯುವಾಕಿ. ನನ್ನ ಸಂಗನಾಗ ನೀ ಚಂದನ ಬೆಳ್ಳಕ್ಕಿ.
ನಿಮ್ಮ ಕಂಪ್ನಿ ಹೆಸರೇನ್ರಿ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ, ಚಲನಚಿತ್ರ ನಟ, ವೃತ್ತಿರಂಗಭೂಮಿ ಕಲಾವಿದ ದಾವಲ್ ತಾಳಿಕೋಟೆಯ ಅನಂತ ಕೋಟಿ ನಮಸ್ಕಾರಗಳು. ಇದರ ಮುಖಾಂತರ ನಾನು ಹೇಳ್ಕೊಳ್ಳೋದೇನಪ್ಪ ಅಂದರೆ, ಗೋಕಾಕ್ ಲಕ್ಷ್ಮೀ ದೇವಿಯ ಜಾತ್ರೆಯಾಗಿ ಅಂಗವಾಗಿ ಆಗಮಿಸಿರುವಂಥ ಶ್ರೀ ಸಾವಿರದ ಎಂಟು ಜಗದ್ಗುರು ರೇಣುಕಾಚಾರ್ಯ ನಾಟ್ಯ ಸಂಘ ಮೈಂದರಿಗೆ ಇವರ ಆಶ್ರಯದಲ್ಲಿ ಆಗಮಿಸಿರುವಂಥ ಶ್ರೀ ಗವಿಸಿದ್ದೇಶ್ವರ ನಾಟ್ಯ ಸಂಘ ಕೊಪ್ಪಳ ಇವರು ಅರ್ಪಿಸುವ ಹೊಚ್ಚ ಹೊಸ ನಾಟಕ, ಜಗಮಗಿಸುವ ಲೈಟಿನೊಂದಿಗೆ ಆಗಮಿಸಿರುವಂಥ ನಾಟಕ ಪ್ರಕಾಶ್ ಕಡಪಟ್ಟಿ ವಿರಚಿತ ಅಪ್ಪ ಚಿಂತ್ಯಾಗ ಮಗಳ ಸಂತ್ಯಾಗ, ಅರ್ಥಾತ್ ತವರು ಬಿಟ್ಟ ತಂಗಿ ಅನ್ನೋ ಒಂದು ಕೌಟುಂಬಿಕ ಸಮೇತವಾಗಿ ಕುಳಿತು ನೋಡುವಂಥ ನಾಟಕ, ಹಾಸ್ಯಭರಿತವಾದಂಥ ನಾಟಕ. ಎಲ್ಲರಿಗೂ ಧನ್ಯವಾದಗಳು. ನಾಟಕ ತುಂಬ ಚೆನ್ನಾಗಿ ನಡೆದಿದೆ. ಸತತ ಐವತ್ತು ಪ್ರದರ್ಶನಗಳು ಕಾಣ್ತಾ ಇದೆ. ಈ ವಿಡಿಯೋ ಮೂಲಕ ಅಂದರೆ ನಮ್ಮ DRAVID BHARAT ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ಆದಷ್ಟು ನೀವು ನಮ್ಮ ವಿಡಿಯೋನ ಶೇರ್ ಮಾಡಿ, ಆ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ಯಾಕಂತಂದರೆ ಕಲಾವಿದರಿಗೆ ಮೀಡಿಯಾ ಬೇಕು. ಮೀಡಿಯಾ ಇರಲಿಲ್ಲ ಅಂದ್ರೆ ಯಾವ ಕಲಾವಿದರು ಬೆಳೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರ ಪ್ರೀತಿ ವಿಶ್ವಾಸದಿಂದ ಬಂದು ನಿಮ್ಮ ಸ ನಮ್ಮ ಸಂಘ ಹಿಂಗೆ ಐವತ್ತನೇ ಪ್ರದರ್ಶನ ಕಂಪ್ಲೀಟ್ ಮಾಡ್ತಂದಿದ್ದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ. ಆದಷ್ಟು ಇದನ್ನು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೇನೆ.